SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಾನು ಮೈಸೂರು ಜಿಲ್ಲೆ ಬಿಳಿಕೆರೆ, ಹುಣಸೂರು ತಾಲೂಕು ಬಿಳಿಕೆರೆ ಗ್ರಾಮದಲ್ಲಿದ್ದೀನಿ. ಬಿಳಿಕೆರೆ ಪಂಚಾಯಿತಿ ಆಫೀಸಲ್ಲಿದ್ದೀನಿ. ಇವ್ರು ನೋಡಿ, ಮುನಿತಾಯಮ್ಮ ಅಲ್ವಾ ತಮ್ಮ, ಮರಿತಾಯಮ್ಮ ಅಂತ ಹೇಳಿ ಪಂಚಾಯಿತಿ ಅಧ್ಯಕ್ಷರು.
ಮರ್ತಾಯ
ಏನು ಮಹಿಳೆಯರಿಗೆ ಈಗ ಪಂಚಾಯಿತಿ ಲೆವೆಲ್ ಮಾತ್ರ ಒಂದು ಮೀಸಲಾತಿಯನ್ನು ಕೊಡಲಾಗಿದೆ. ಇನ್ನು ನಾವು ಸಂಸದೀಯ ಚುನಾವಣೆಯಲ್ಲಿ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿದೀವಿ, ಇನ್ನೂ ಸಿಕ್ಕಿಲ್ಲ. ಆದ್ರೆ ಮಹಿಳೆಯರ ಮೇಲೆ ಇರುವಂತ ಆರೋಪ ಅಂದ್ರೆ ಅವ್ರನ್ನ ಆಯ್ಕೆ ಮಾಡಿದ್ರೆ ಅವ್ರ ಗಂಡಂದಿರು, ಅವ್ರ ಮನೆಯವರು ಯಾರೋ ಬಂದು ಆಡಳಿತ ಮಾಡ್ತಾರೆ ಅಂತ ಹೇಳಿ. ಇವ್ರನ್ನ ಕೇಳೋಣ, ಇವ್ರು ಹೇಗೆ ಆಡಳಿತ ನೀವೇ ಮಾಡ್ತೀರಾ, ನಿಮ್ಮ ಮನೆಯವ್ರು ಬರ್ತಾರೆ ಆಡಳಿತ ಮಾಡಕ್ಕೆ?
ನಾವೇ ಮಾಡ್ತೀವಿ.
ನೀವೇ ಮಾಡ್ತೀರಾ? ಅಂದ್ರೆ ನಿಮ್ ಟ್ರೈನಿಂಗ್ ಮಾಡಿದಾರಾ?
ಹಾಂ, ಮಾಡಿದ್ವಿ.
ನೀವೇನು ಓದಿದ್ದೀರಾ?
ಓದಿಲ್ಲ.
ಓದಿಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೇನು ಇಶ್ಯೂ ಬರುತ್ತೆ ಅಂತ.
ಗೊತ್ತಾಗುತ್ತೆ. ಅಧ್ಯಕ್ಷರು PDO ನಾವೇ ಅವ್ರು ಹೇಳ್ತಾರೆ, ನಮಗೆ ತಿಳಿದೇ ಇದ್ದ ನಾವು ಹೇಳಿ ಅವರು ನಾವೇ ಮಾತಾಡ್ಕೊಂಡು ಮಾಡ್ತೀವಿ.
PDO ಹೇಳ್ತಾರೆ. ರಾಜಕೀಯದಲ್ಲಿ ಹೆಣ್ಮಕ್ಳು ಈಸಿಯಾಗಿ ಇರ್ಬೋದಾ?
ಹಾಂ, ಕಷ್ಟ ಆದ್ರೂ ಅನುಭವಿಸ್ಬೇಕಲ್ಲ,
ಕಷ್ಟ ಆಗುತ್ತಾ?
ಕಷ್ಟ ಆದ್ರೂ ಅನ್ಭವಿಸ್ಬೇಕು.
ಈಸಿಯಾಗಿ ಮಾಡಲೇಬೇಕು.
ಸಾಕಷ್ಟು ಅನುಭವಿಸ್ತಾ ಇದ್ದೀರಾ.
ಹೌದು.
ಅನುಭವಿಸ್ಕೊಂಡು
ಹಾ,
ಪುರುಷ ಪ್ರಧಾನ ಸಮಾಜ ಈಸಿಯಾಗಿ ಬಿಟ್ಕೊಡಲ್ಲ.
ಜನಗಳ ಕೈಲಿ ಬಿಟ್ಕೊಡಲ್ಲ. ಎಷ್ಟೇ ಒಳ್ಳೇದು ಮಾಡಿದ್ರು ಅವ್ರು ಹಂಗ ಹಿಂಗ ಏನಾರು ಹೇಳ್ತಿರ್ತಾರೆ. ಆದ್ರೂ ನಾವು ಅವೆಲ್ಲ ನಮ್ಮ ಮನ್ಸಿಗೆ ಹಾಕೋದಾನೆ ಅಧ್ಯಕ್ಷರು ನಾವು PDO sir ನಾವು
ಹ, ಏನೇನ್ ಕೆಲಸ ಮಾಡ್ಸಿದಿರಲ್ಲ ನೀವು ಅಧ್ಯಕ್ಷ ಆದ್ಮೇಲೆ?
ಅಧ್ಯಕ್ಷರಾದ್ಮೇಲೆ ಇದು ರೋಡ್ ಕೆಲಸ ಮಾಡಿಸಿದೀವಿ, ಮೋರಿ ಕೆಲಸ ಮಾಡಿಸಿದೀವಿ.
ಹಾ ಹಾ,
ಈಗ ಮನೆಗೆಲ್ಲ ಗೌರ್ಮೆಂಟ್ನವ್ರು ಮನೆ ಕೊಡ್ತೀವಿ ಅಂದರು, GPS ಮಾಡಿಸಿದೀವಿ, ಇನ್ನೂ ಬಂದಿಲ್ಲ ಅವು ಮನೆಗಳಿಗೆ. ಬಡವ್ರುಗಳಿಗೆ ತುಂಬ ಸಹಾಯ ಮಾಡ್ಬೇಕು ಅಂತ ಮಾಡ್ತಾಯಿದ್ದೀವಿ. ನಮ್ಮ ಕೈಲಿ ಎಷ್ಟೈತೆ ಅಷ್ಟು ಸಹಾಯ ಮಾಡ್ತಾಯಿದ್ದೀವಿ.
ಎಲ್ಲೂ ಸೋರಿಕೆ ಆಗ್ತಾ ಇಲ್ಲ? ಇಲ್ಲ, ಭ್ರಷ್ಟಾಚಾರ ಇಲ್ಲ ನಿಮ್ ಇದ್ರಲ್ಲಿ.
ಇಲ್ಲ,
ಆಮೇಲೆ ಆ ಕೆರೆ ಏನ್ ಮಾಡ್ತಾ ಇದೀರಾ?
ಕೆರೆಗಳೆಲ್ಲ ಮಾಡಿಸ್ತಾ ಇದೀವಲ್ಲ,
ಅಲ್ಲ, ಕೆರೆ ಹೂಳ್ ತೆಗೆದ್ರ?
ಹೂಳೆಲ್ಲ ತೆಗ್ದಿದ್ದು ತೆಗ್ದ್ಬಿಟ್ಟು ಅದು ನಿಂತೋಯ್ತು,
ತೆಗ್ದಿದ್ದು ಮತ್ತೆ ಇದು ತೆಗ್ದು ಮತ್ತೆ ಪುನಃ ಬಂದೈತಲ್ಲ ಮೇಡಮ್.
ಹಾ, ಆ ಕಡೆ ಮಧ್ಯೆ ಏನ್ ಕಾಮಗಾರಿ ಆಗ್ತಾ ಇದೆಯಲ್ಲ?
ನಿಂತೋಗ್ಬಿಡ್ತು.
ಕಾಮಗಾರಿ ಎಲ್ಲಿ ಯಾವ ಕೆರೆ ಮೇಡಮ್?
ಕಾಮಗಾರಿ
ಇಲ್ಲ ಮೇಡಮ್, ಇದು ಬಿಳಿಕೆರೆ ಆಗಿಲ್ಲ.
ಕೆರೆಗಳು ಕಾಮಗಾರಿ ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಕಾಮಗಾರಿ ಆಗಿಲ್ಲ ಮೇಡಮ್, ಇಲ್ಲಿ ಬಿಳಿಕೆರೆ.
ಬಿಳಿಕೆರೆ ಇದೆಯಾ?
ಹಾಂ, ಇದೈತೆ,
ಐತೆ, ಬಿಳಿಕೆರೆ ಐತಲ್ಲ ಮೇಡಮ್.
ನೀರ್ ತುಂಬಿದ್ಯಾ?
ಹಾ, ತುಂಬ ಐತೆ.
ಹೂಳ್ ತೆಗ್ದಿದ್ ಯಾವಾಗ?
ತುಂಬ್ತಾ ಐತೆ. ಆಗಲೇ ವರ್ಷ ಆಯ್ತು, ವರ್ಷ ಆಯ್ತು.
ವಾರ ವರ್ಷ ಆಯ್ತು ಮೇಡಮ್ ಬಂದು.
ಕೆರೆ ಸಾರ್ವಜನಿಕ ಸ್ವತ್ತು ಅಂತ ತಮ್ಗೇನು ಹೇಳ್ಬೇಕಾಗಿಲ್ಲ ನಾವು.
ಏನಿಲ್ಲ, ಸಾರ್ವಜನಿಕರು ಸತ್ತು ಅದೇ.
ಹೇಳಿ
ಹಾ,
ಅದಕ್ಕೆ ನಾವು ಇದು ತೆಗೆದು ನೀರೆಲ್ಲ ಸೌಲಭ್ಯ ಹಸಗಳಿಗೆ, ರೈತರುಗಳಿಗೆಲ್ಲ ಸೌಲಭ್ಯಗೆ ನೀರೆಲ್ಲ ಬಿಟ್ಟು ಮಾಡ್ತಾವ್ರೆ, ಮಾಡ್ತಾಯಿದ್ದೀವಿ.
ರೈತರಿಗೆ ಪ್ರತಿಯೊಂದು ಅನುಕೂಲ ಐತೆ ಮೇಡಮ್.
ನೀವು ಹೆಣ್ಮಕ್ಳಿಗೆ ಏನೇನ್ ಮಾಡ್ತಿದ್ದೀರಾ?
ಹೆಣ್ಮಕ್ಳಿಗೆ ಏನೇ ಮಾಡ್ತೀವಿ ಅಂದರೆ, ಹಾಂ, ಫೇಶಿಯಲ್ ಏನು ನಮ್ಮ ಕೈಲಿ ಏನಾಗುತ್ತೆ, SLC
ನೀವು ಸ್ಪೆಷಲ್ ಅಲ್ವಾ ಈಗ ಹೆಂಗಸರು?
ಹೆಣ್ಮಕ್ಳಿಗೆ ಅಂದ್ರೆ
ಮಕ್ಕಳುಗಳಿಗೆ ಮಾರ್ಕ್ಸ್ ತೆಗಿಲಿ ಅಂತೆಲ್ಲ.
ಹೇಳಿದಿರಾ ವೋಟ್ ಚೋರಿ ಮಾಡ್ತಾ ಇದಾರೆ ದೇಶದಲ್ಲಿ, ಮತಗಳ್ತನ ಮಾಡ್ತಾ ಇದಾರೆ, ನೀವೆಲ್ಲ ಹುಷಾರಾಗಿರ್ಬೇಕಂತ ಹೇಳ್ಕೊಟ್ಟಿದ್ದೀರಾ?
ಹಾಂ ಹಾಂ, ಹೇಳ್ಕೊಟ್ಟಿದ್ದೀವಿ, ಹೇಳ್ಕೊಟ್ಟಿದ್ದೀವಿ.
ಆ 500 ರೂಪಾಯಿ ಇಸ್ಕೊಂಡು ಓಟ್ ಹಾಕ್ಬಾರ್ದು ಅಂತ ಹೇಳಿದ್ದೀರಾ?
ಹುಷಾರಾಗಿ.
ನೀವ್ ಯಾರಿಗೂ ಕೊಟ್ಟಿಲ್ಲ ತಾನೆ?
ಹಾಂ, ನಾವು ಯಾರಿಗೂ ಕೊಟ್ಟಿಲ್ಲ. ಇನ್ಮೇಲೆ ಕೊಡೋರ್ಗೂ ಕೊಡಬೇಡಿ, ನೀಟಾಗಿ ಓಟ್ ಮಾಡಿ, ನಮ್ಮ ಖುಷಿ ಯಾರಿಗೆ ಬರ್ತೀವಿ ಅವ್ರಿಗೆ ಓಟ್ ಮಾಡಿ, ಯಾರ ಹತ್ರನೂ ಲಂಚ ತಗೋಬೇಡಿ ಅಂತ ಹೇಳಿದ್ವಿ.
ಹ್ಮ್ ಹ್ಮ್ ಅಂದ್ರೆ ಜನ ಸ್ಪಂದನೆ ಮಾಡ್ತಾ ಇದಾರ ನಿಮ್ಗೆ?
ಹಾಂ, ಮಾಡ್ತಾಯಿದ್ದಾರೆ.
ಈ ಕಸ ಎಲ್ಲ ತುಂಬಾ ಗಲೀಜಿದೆಯಲ್ಲ ಬಿಳಿಕೆರೆಯಲ್ಲಿ, ಏನ್ ಅದನ್ನ ಏನಾದ್ರು ವ್ಯವಸ್ಥೆ ಮಾಡ್ತೀರಾ?
ಇಲ್ಲಿ ಜಾಗನೇ ಇಲ್ದೇನೆ ಮೇಡಮ್, ನಾವು
ಹ
ಕೆರೆ ಹಾಕಕ್ಕೆ ಕಸ ಇಲ್ವಲ್ಲ ಮೇಡಮ್ ಅವರೇ, ಈ ಕಸ ಹಾಕಕ್ಕೆ ಜಾಗನೇ ಇಲ್ಲ.
ಅಧ್ಯಕ್ಷರಾದ್ಮೇಲೆ ಇಲ್ಲಿ ನಮ್ಮ ಪಂಚಾಯತಿಲಿ ಜಾಗ ಐತಾನೆ, ನಮ್ಮ ಜಮೀನಿಗೆ ತಗೊಂಡೋಗಿ ಈಗ ನಮಗೆ ಒಂಥರ ನಾಲ್ಕ ಥರ ಸಣ್ಣ ಪುಟ್ಟ ಮಾತಾಡ್ತಾರೆ, ಬ್ಯಾಡಿ ಅಂದ್ಬಿಟ್ಟು ಅವ್ರಿಗೂ PDO sir ಒಪ್ಕೊಳ್ಳಿ, ನಮ್ಗೆ ಒಪ್ಕೊಳ್ಳಿ ಅಂತ.
ಏನ್ ಮಾಡ್ತೀರಾ ಅದನ್ನ? ಮಾಡಿಸ್ಕೊಡಿ ಮತ್ತೆ. ಇವ್ರ ಜಮೀನಲ್ಲೇ ಹಾಕ್ಸ್ಕೊಂಡಿದ್ದಾರೆ. ಅಲ್ಲಿ ಜಮೀನಲ್ಲೇ ಹಾಕ್ಸ್ಕೊತಾ ಇದ್ದಾರೆ.
ಇವತ್ತೇನಲ್ಲಿ ಇದ್ ಮಾಡ್ತಾ ಇದಾರಲ್ಲ ಶಿಬಿರ ಮೆಡಿಕಲ್,
ಕಣ್ಣು ಚೆಕಪ್ ಮಾಡಿಸ್ತಾ ಇದ್ದಾರೆ.
ನೀವು ಮಾಡಿಸ್ಕೊಂಡ್ರಾ?
ನಾವು ಮಾಡಿಸ್ಕೊಂಡು ಶುಗರು BP ಎಲ್ಲ ಚೆಕಪ್ ಮಾಡಿ ಮಹಿಳೆಗಳೆಲ್ಲ ಬಂದು ಮಾಡಿಸ್ಕೊಂಡು ಹೋಯ್ತು.
ಮಾಡಿಸ್ಕೊಂಡು
ಕಳೆದ ತಿಂಗಳು ಒಂದು ಮಾಡಿದ್ವಿ.
ಕಳೆದ ತಿಂಗಳು ಒಂದು ಮಾಡ್ದೋ,
ವರ್ಷ ತಿಂಗ್ಳಿಗೂ ಮಾಡಿಸ್ತೀರಾ?
ಇವಾಗ 2 ಸರಿ ಮಾಡಿಸಿದಾವೆ.
ಬಂದಾಗೆಲ್ಲ ಮಾಡಿಸ್ತೈತೆ ಮೇಡಮ್,
ಇಲ್ಲಿ ಆಸ್ಪತ್ರೆ ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿ
ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ.
ಪೊಲೀಸ್ ಸ್ಟೇಷನ್ ಆಸ್ಪತ್ರೆ ಎಲ್ಲ ಚೆನ್ನಾಗಿದೆ,
ಎಲ್ಲ ಸೌಲಭ್ಯ ಚೆನ್ನಾಗೈತೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿ ಮಾಡ್ಕೊಂಡು.
ನೋಡಿ ವೀಕ್ಷಕರೇ. ಇದ್ರ ಜೊತೆಗೆ ಈಗ PDO ಅವರು ನಮ್ಮ ಜೊತೆ ಇದ್ದಾರೆ. PDO ಅವರು ಸಹ ಈಗ ಅಧ್ಯಕ್ಷರಿಗೆ ಸಾಕಷ್ಟು ಸಲಹೆ ಸೂಚನೆಗಳನ್ನ ಸೂಚನೆ ಕೊಡಲ್ಲ, ಸಲಹೆ ಕೊಡ್ತಾ ಇರ್ತಾರೆ. ಯಾಕಂದ್ರೆ ಅವರು ಜಾಸ್ತಿ ಶಿಕ್ಷಣವಂತರ ಆಗಿಲ್ದೇ ಇರೋದ್ರಿಂದ ಇವರ ಒಂದು ಸಹಾಯ ಮತ್ತು ಜೊತೆಗೆ ಅವರ ಒಂದು ಏನು ಸರ್ಕಾರದಲ್ಲಿ ಲಭ್ಯ ಇದೆ ಅನ್ನೋದನ್ನ ಇವ್ರು ಹೇಳ್ಬೇಕಾಗುತ್ತೆ ಸರ್. ಈಗ ಹೇಗಿದೆ ಸರ್ ಗ್ರಾಮ ಪಂಚಾಯತಿ ಮಾದರಿ ಪಂಚಾಯತಿ ಮಾಡೋಕೆ ನಾವೇನೇನು ಪ್ರೋಗ್ರಾಮ್ಗಳನ್ನ ಹಾಕೊಂಡಿದ್ದೀರಾ?
ಇದು ಈಗಾಗಲೇ ಮಾದರಿ ಪಂಚಾಯಿತಿ ಆಗಿದೆ ಮೇಡಮ್. ಈಗ ಸ್ವಚ್ಛತೆಯಲ್ಲಾಗಿರ್ಬೋದು, ಅದು ಶಿಕ್ಷಣದಲ್ಲಾಗಿರ್ಬೋದು, ಒಂದು ಉತ್ತಮವಾದಂಥ ಕಾರ್ಯಗಳನ್ನು ಮಾಡಿದ್ದಾರೆ. ನಾವು ಸ್ವಚ್ಛತೆ ನಿಯಮಿತವಾಗಿ ಈಗ ಮನೆಯಿಂದ ಪ್ರತಿದಿನ ಕಸವನ್ನು ಸಂಗ್ರಹಣೆ ಮಾಡಿ ಅದು ಮಾಡ್ತೀವಿ. ಮತ್ತು ಡಿಜಿಟಲ್ ಲೈಬ್ರರಿ ಮಾಡಿದ್ದಾರೆ. ಸುಮಾರು ಅಲ್ಲಿ 12 ಸಿಸ್ಟಮ್ಸ್ ಇಟ್ಟು ಮಕ್ಕಳುಗಳಿಗೆ ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಎಲ್ಲರೂ ಓದಲಿಕ್ಕೆ ವೈಫೈ ಕನೆಕ್ಷನ್ಸ್ ಎಲ್ಲ ಮಾಡಿದ್ದಾರೆ. ಮತ್ತು ರೂಫ್ ಟಾಪನ್ನು 24 ಅವರ್ ಓದಲಿಕ್ಕೆ ಅವ್ರಿಗೆ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಶಾಲೆಗಳಿಗೆ ಆಟದ ಸಾಮಗ್ರಿಗಳನ್ನು, ಅಂಗನವಾಡಿಗಳಿಗೆ, ಮಕ್ಕಳುಗಳಿಗೆ ಸಾಮಗ್ರಿಗಳನ್ನು, ಬೇಸಿಕ್ ಫೆಸಿಲಿಟೀಸ್ ಎಲ್ಲವನ್ನೂ ಒದಗಿಸ್ಕೊಟ್ಟಿದ್ದೇವೆ. ಆಮೇಲೆ ಶಾಲೆಯಲ್ಲಿ ನರೇಗಾದಲ್ಲಿ
ಈಗ ಮೊದ್ಲೊಂದಿತ್ತು ಹಿರಿಯರಿಗೆ ಅಕ್ಷರ ಕಲಿಸೋದು ಅಂತ, ಅಂಥದ್ದೇನು ಇದೆಯಾ ಇಲ್ವಾ ಈಗ?
ಈಗ ಹಿರಿಯರಿಗಿರ್ಲಿಲ್ಲ, ನಮ್ಮ ಅವಿದ್ಯಾವಂತ ಸದಸ್ಯರಿಗೆ ಒಂದು ಕಲಿಸೋದು ಒಂದು ಕಾರ್ಯಕ್ರಮ ಇತ್ತು. ಅದನ್ನು ನಮ್ಮ ಅವಿದ್ಯಾವಂತ ಸದಸ್ಯರುಗಳಿಗೆ ಎಲ್ರಿಗೂ ನಾವು ಅದನ್ನು ಪಾಠ ಹೇಳ್ಕೊಟ್ಟು ಅದನ್ನು ಕಲಿಸ್ಕೊಟ್ಟಿದ್ದೇವೆ. ಬರವಣಿಗೆ ಮತ್ತು ಬೇಸಿಕ್ ಅವರು ಓದ್ತಕ್ಕಂಥದ್ದು, ಮತ್ತು ಅವರು ಸಹಿ ಮಾಡ್ತಕ್ಕಂಥ ಇದೆಲ್ಲವನ್ನು ಅಭ್ಯಾಸ ಮಾಡ್ತಿದ್ದಾರೆ. ಇಷ್ಟೆಲ್ಲ ಮಾಡಿದ್ದಾರೆ.
ಎಷ್ಟು ಜನಸಂಖ್ಯೆ ಹೊಂದಿದೆ ಸರ್ ಬಿಳಿಕೆರೆ?
ನಮ್ಮಲ್ಲಿ 7113 ಜನಸಂಖ್ಯೆ ಇದೆ. 2032 ಕುಟುಂಬಗಳಿದೆ. ಚೆನ್ನಾಗಿದೆ ಮೇಡಮ್, ಮಾದರಿ ಗ್ರಾಮ ಪಂಚಾಯತ್.
ಇಲ್ಲಿ ಆ ರೋಡಲ್ಲಿ ರಸ್ತೆಯಲ್ಲಿ ಒಂದು ಕೆರೆ ಬರುತ್ತಲ್ಲ, ಅದು ಯಾವ್ದು ಕೆರೆ ಸರ್ ಅದು?
ಬಿಳಿಕೆರೆ ಅಂತ.
ಬಿಳಿಕೆರೆ. ಅದು ಏನು ಹೂಳಿ ತೆಗಿಬೇಕಾ ಈಗ?
ಅದು ಕಳೆದ ಸಾಲಿನಲ್ಲಿ ಒಂದು ಹೂಳು ತೆಗೆದಿದ್ವಿ. ಆ ಏತ ನೀರಾವರಿನಲ್ಲಿ ನೀರು ಬಂದಿರೋದ್ರಿಂದ ಈಗ ಫಿಲ್ ಆಗಿದೆ. ಈಗ ಚೆನ್ನಾಗಿದೆ.
ಈ ಕಡೆಗಿಲ್ವಾ, ರಸ್ತೆ ಪಕ್ಕಕ್ಕಿಲ್ವಾ ಅದು ಕೆರೆ?
ರಸ್ತೆ ಪಕ್ಕಕ್ಕಿಲ್ಲ, ಅದು ರಸ್ತೆ ಪಕ್ಕಕ್ಕೆ ಅದು ಲ್ಯಾಂಡ್, ಅದು ಪ್ರೈವೇಟ್ ಲ್ಯಾಂಡ್ ಇದೆ.
ಏನು ಏನ್ ಪ್ರೈವೇಟ್? ಮೊದ್ಲು ಕೆರೆ ಇತ್ತ ಅದು?
ಇಲ್ಲ ಇಲ್ಲ, ಪ್ರೈವೇಟ್ ಲ್ಯಾಂಡ್ ಅದು, ಪ್ರೈವೇಟ್ ಲ್ಯಾಂಡ್
ರಸ್ತೆದೆಲ್ಲ ಒಂದು ನಕ್ಷೆ ಮಾಡಿ ಮ್ಯಾಪ್ ಮಾಡಿದಾರಲ್ಲ,
ಬಾ ಒಳಗಡೆ,
ಮಾಡಿದ್ದೀವಿ ಮೇಡಮ್. ನಮ್ಮ ಆಫೀಸ್ನಲ್ಲಿ ಹಾಕಿದ್ದೇವೆ.
ಹಾಕಿದ್ದೀರಾ? ಅಂದ್ರೆ ಜನಕ್ಕೆ ಅವೇರ್ ಇದೆ, ಯಾವ್ದು ಸಾರ್ವಜನಿಕ
ಬಾ ಒಳಗಡೆ ನೆನಿ ಬಿಡ.
ಅಂದ್ರೆ ಜನ ಹೇಗ್ ಸ್ಪಂದನೆ ಇದೆ ಸರ್? ಯಾಕಂದ್ರೆ ಗ್ರಾಮ ಉದ್ಧಾರ ಆದ್ರೆ ಅದು ಸಂಪತ್ತು ಸಿಟಿಗೆ ಹೋಗುತ್ತೆ. ಇಲ್ಲಿ ಸಂಪತ್ತನ್ನ ನೀವು ನಿಮ್ಮ ಗ್ರಾಮದ ಸಂಪತ್ತನ್ನ ಬಳಕೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವೆಲ್ಲ ಇವ್ರಿಗೆ ತರಬೇತಿ ಕೊಡ್ತಾ ಇದ್ದೀರಾ ಸರ್?
ನಾವು ತರಬೇತಿ ಅನ್ನೋದಕ್ಕಿಂತ ನಮ್ಮಲ್ಲಿ ಏನು ನೈಸರ್ಗಿಕ ಸಂಪನ್ಮೂಲಗಳಿದೆ ಅದೆಲ್ಲ ಸದ್ಬಳಕೆ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶ ಮಾಡ್ತೀವಿ.
ಇಲ್ಲಿ ಏನು ಕೃಷಿ ಆಧಾರಿತ ವ್ಯವಸ್ಥೆ ಏನಿದೆ ಸರ್? ಇಲ್ಲಿ ಏನ್ ಬೆಳೀತಾರೆ?
ಇಲ್ಲಿ ಕೃಷಿ ಆಧಾರಿತ ಕುಟುಂಬಗಳೇ ಜಾಸ್ತಿ ಇದೆ.
ಏನ್ ಬೆಳೀತಾರೆ ಸರ್?
ಇಲ್ಲಿ ಮುಖ್ಯವಾಗಿ ತಂಬಾಕು ಬೆಳೀತಾರೆ, ಆಮೇಲೆ ಜೋಳ ಬೆಳೀತಾರೆ, ಹುರುಳಿ ಬೆಳೀತಾರೆ, ಆಮೇಲೆ ಕಾಳುಗಳು ಬೆಳೀತಾರೆ, ಆಮೇಲೆ ತೋಟಗಾರಿಕಾ ಬೆಳೆಗಳನ್ನು ತೆಂಗು, ಮತ್ತು ಮಲ್ಲಿಗೆ ಹೂವು, ಕನಕಾಂಬರ, ಈ ಥರದ ಗುಲಾಬಿ, ಈ ಥರ ಎಲ್ಲನೂ ಬೇಸಾಯ.
ತಂಬಾಕು ಒಳ್ಳೆ ರೇಟ್ ಬರ್ತಾ ಇದೆಯಾ ಸರ್?
ತಂಬಾಕಿಗೆ ಅದು ನಾರ್ಮಲ್ ಆಗಿ ಲಾಭಾಂಶ ಇದ್ದೇ ಇರ್ತದೆ.
ರೈತರ ಇಶ್ಯೂಸ್ ಏನ್ ಅಡ್ರೆಸ್ ಮಾಡ್ತೀರಾ ಸರ್? ಯಾವ ರೀತಿ ಅಡ್ರೆಸ್ ಮಾಡ್ತೀರಾ?
ರೈತರಿಗೆ ಇಶ್ಯೂಸ್ ಏನು ಅಂಥದ್ದು ಇಲ್ಲ ನಮ್ಮಲ್ಲಿ. ಇಲ್ಲಿ ನಗರಕ್ಕೆ ಒಂದು ಸ್ವಲ್ಪ ಹೊಂದಿಕೊಂಡಿರೋದ್ರಿಂದ ಇವರು ಬೆಳೆದಂಥ ಬೆಳೆಗಳು ಮೈಸೂರು ರೀಚ್ ಮಾಡ್ತಾರೆ.
ಏನೇ ಇದ್ರು ಮೈಸೂರಿಗೆ ರೀಚ್ ಆಗ್ಬಿಡ್ತಾರೆ.
ಮತ್ತು ಇಲ್ಲಿ ಹೂವಿನ ವ್ಯಾಪಾರ ಮಾಡ್ತಕ್ಕಂಥವ್ರು ಜಾಸ್ತಿ ಇದ್ದಾರೆ. ಹೂವು ಬೆಳೀತಾರೆ. ಇಲ್ಲಿಂದ ಬ್ಯಾಂಗ್ಳೂರು, ಮ್ಯಾಂಗ್ಳೂರು ಇಲ್ಲೆಲ್ಲ ಹೋಗಿ ವ್ಯಾಪಾರ ಮಾಡ್ತಾರೆ. ಅದು ತುಂಬ ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ ನಮ್ಮ ಈ ಭಾಗದಲ್ಲಿ.
Thank you sir. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.